Hello guys, welcome back to my channel. So direct ವಿಷಯಕ್ಕೆ ಬರೋಣ ಇವಾಗ. ಸೊ ಕಲರ್ಸ್ ಕನ್ನಡ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ತೋರಿಸಿರೋದು ಏನಪ್ಪ ಅಂತಂದರೆ, ಸೊ ಬಿಗ್ ಬಾಸ್ ಅವ್ರು ಬಂದು ಈ ಒಂದು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜ ಆಗಿರುವಂಥ ಉಗ್ರಂ ಮಂಜು ಅವರು ಹಾಗೇನೆ ಬಿಗ್ ಬಾಸ್ ಸಾಮ್ರಾಜ್ಯದ ರಾಣಿ ಆಗಿರುವಂಥ mokshita ಅವರಿಗೆ ಒಂದು ಸ್ಪೆಷಲ್ ಅಧಿಕಾರ ಕೊಡ್ತಾರೆ. ಆ ಒಂದು ಅಧಿಕಾರ ಏನಂತಂದರೆ, ಅಂದರೆ ಈ ವಾರದೊಂದು ಪೂರ್ತಿ ಆಟಗಳನ್ನ ನೋಡಿಕೊಂಡು ಸ್ವಲ್ಪ ಜನಗಳನ್ನ ಸೆಲೆಕ್ಟ್ ಮಾಡ್ತಾಯಿದ್ರು ಕ್ಯಾಪ್ಟನ್ಸಿ ಟಾಸ್ಕ್ಗೆ. ಸೊ ಶುಕ್ರವಾರ ಬಂದು ಕ್ಯಾಪ್ಟನ್ಸಿ ಟಾಸ್ಕ್ ಆಗುತ್ತೆ. ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ ಉಗ್ರಂ ಮಂಜು ಹಾಗೆ mokshita ಒಬ್ಬೊಬ್ಬ ಪ್ರಜೆನ ಈಚೆ ಇಡಬೇಕಾಗುತ್ತೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಿಂದ ಅಂತ. ಸೊ ಅದರಲ್ಲಿ ಉಗ್ರಂ ಮಂಜು ಅವರು ತಗೊಂಡಂಥ ಹೆಸರು ಬಂದು ರಜತ್ ಅವರು, ಅಂದರೆ ಅವರು ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ದರು ಕ್ಯಾಪ್ಟನ್ಸಿ ಟಾಸ್ಕ್ಗೆ. ಅದೇ ರೀತಿಯಾಗಿ mokshita ಅವರು ತಗೊಂಡಂಥ ಹೆಸರು ಬಂದು ನಮ್ಮ ತ್ರಿವಿಕ್ರಮ್ ಅವರು. ಸೊ ಇದು ಅಂತೂ ಸ್ಟಾರ್ಟಿಂಗಿಂದ ಅಂದರೆ ಫಸ್ಟ್ ಡೇಯಿಂದನೂ ಕೂಡ ಅಂದರೆ ಬಿಗ್ ಬಾಸ್ ಸೀಸನ್ ಲೆವೆನಲ್ಲಿ ಜಗಳ ಅಂತ ಬಂದಾಗ mokshita ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರ ಹೆಸರು ಕೂಡ ಫಸ್ಟಲ್ಲಿರುತ್ತೆ. ಯಾಕಂದರೆ ಅಷ್ಟೊಂದು ಜಗಳಗಳಾಗಿದೆ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಏನು ಕೊಟ್ಟ ಇನ್ನೊಂದು ಜಗಳ ಆಡೋದು ಬೇಡ ಅಂತೇಳಿ ಸಂಧಾನ ಮಾಡ್ಕೊಳಕ್ಕೆ ಹೋದರೂ ಕೂಡ mokshita ಅವ್ರ ತಲೆಯಲ್ಲಿ ಅಂದರೆ ಅವ್ರ ತಲೆಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಸೊ ಕೊನೆಗೂ ಕೂಡ ಅವರು ಆ ಒಂದು ಫ್ರೆಂಡ್ಶಿಪ್ನ ಎಕ್ಸೆಪ್ಟ್ ಮಾಡಿಲ್ಲ. ಸೊ ಜಗಳಗಳು ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇದೆ. ಅದರಲ್ಲೂ ಈ ವಾರದಲ್ಲಿ ಯಾವುದಪ್ಪ ಅದು ಗೋಮುಖ ವ್ಯಾಘ್ರ ಅನ್ನೋದು ಫಸ್ಟ್ ಹೇಳಿದ್ರು. ಮತ್ತು ಈ ವಾರದ ಅಂದರೆ ಈ ವಾರದ ಒಂದು ನಾಮಿನೇಷನ್ ಟಾಸ್ಕಲ್ಲಿ ಕೂಡ ಅದನ್ನೇ ಒಂದು ರೀಸನ್ ಕೊಡ್ತಾರೆ, ಇವರು ಒಂದು ಇವಾಗಲೂ ಕೂಡ ಗೋಮುಖ ವ್ಯಾಘ್ರನೇ ಇದ್ದಾರೆ ಅಂತ. ಮತ್ತು ತ್ರಿವಿಕ್ರಮ್ ಅಂತೂ ಹೊಸದಾಗಿ ಇವರು mokshita ಅವ್ರು ಬಂದು ಎರಡು ತಲೆ ನಾಗರಾವು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಕ್ಲಿಯರಾಗಿ ಮಾತಾಡೋಣ ಎಲ್ಲದ ಬಗ್ಗೆನೂ ಕೂಡ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿರ್ತೇನಂತೆ. ಸೊ ಇನ್ನೂ ಯಾರೇ ಜಾಯ್ನ್ ಆಗಿಲ್ಲ ಜಾಯ್ನ್ ಹಾಕೊಳ್ಳಿ. ಓಕೆ ಗೈಸ್, ಅದಾದಮೇಲೆ mokshita ಮತ್ತು ತ್ರಿವಿಕ್ರಮ್ ಅಂತ ಬಂದಾಗ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದೀರಾ ಅಂತ. ಓಕೆ ಗೈಸ್, ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಮೊದಲನೇದಾಗಿ ನಮ್ಮ ಉಗ್ರಂ ಮಂಜು ಅವ್ರ ಬಗ್ಗೆ ಅಂತ ಬಂದರೆ, ಉಗ್ರಂ ಮಂಜು ಅವ್ರು ಬಂದು ರಜತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅಂದರೆ ರಜತ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಕೊಟ್ಟಂಥ ರೀಸನ್ ಏನಂತಂದರೆ, ರಜತ್ ಅವ್ರ ತಲೆಯಲ್ಲಿ ಏನಿದೆಯಪ್ಪ ಅಂತಂದರೆ, ರಜತ್ ಅವ್ರ ಪ್ರಕಾರ ಬಿಗ್ ಬಾಸ್ ಮನೇಲಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಅವ್ರಿಗಿಂತ ಕಡಿಮೆ ಮಟ್ಟದಲ್ಲಿದ್ದಾರೆ. ಸೊ ನಾನೊಬ್ಬನೇ ಜಾಸ್ತಿ ಇರೋದು ಅಂತ. ಅಂದರೆ ಅದು ಟಾಸ್ಕ್ಗಳಂತ ಬಂದಾಗಿತ್ತು, ಮಾತುಗಳು ಅಂತ ಬಂದಾಗಿತ್ತು, ವಾದ ವಿವಾದ ಬಂದಾಗಿತ್ತು. ಮತ್ತು ಅದೇ ರೀತಿಯಾಗಿ ಜಗಳಗಳು ಬಂದಾಗಲೂ ಕೂಡ ಫಿಸಿಕಲ್ ಟಾಸ್ಕ್ ಬರಲಿ, ಮೆಂಟಲ್ ಟಾಸ್ಕ್ ಬರಲಿ, ಜಗಳ ಬರಲಿ, ಏನೇ ಬಂದರೂ ಕೂಡ ನಾನೇ ದೊಡ್ಡವನು, ಮಿಕ್ಕಿರುವಂಥ ಎಲ್ಲ ಸ್ಪರ್ಧಿಗಳು ಅಥವಾ ಈ ಒಂದು ಪರ್ಟಿಕ್ಯುಲರ್ ವಾರದಲ್ಲಿ ತಗೊಳ್ಳೋದಾದರೆ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಸಾಮ್ರಾಜ್ಯದಲ್ಲಿ ಇರುವಂಥ ಎಲ್ಲ ಪ್ರಜೆಗಳು ಕೂಡ ನನಗಿಂತ ಚಿಕ್ಕವರು ಅಂತ ರಜತ್ ಅವ್ರ ತಲೆಯಲ್ಲಿದೆ ಅಂದ್ಬಿಟ್ಟು ಒಂದು ರೀಸನ್ ಕೊಡ್ತಾರೆ. ಸೊ ಗೈಸ್, ನಿಮ್ಮ ಪ್ರಕಾರ ಎಷ್ಟು ಜನಗಳಿಗೆ ಸರಿ ಅನ್ನಿಸ್ತು, ಎಷ್ಟು ಜನಗಳಿಗೆ ತಪ್ಪು ಅನ್ನಿಸ್ತು ಅಂದರೆ ಅವ್ರು ಕೊಟ್ಟಂಥ ಒಂದು ಸ್ಟೇಟ್ಮೆಂಟು. ಯಾಕಂದರೆ ನಮಗೆ ರಜತ್ ಅವ್ರು ಎಲ್ಲೂ ಕೂಡ ಹೇಳಿಲ್ಲ ಅಂದರೆ ಏನಪ್ಪ ನಾನೇ ದೊಡ್ಡವನು, ಇವಾಗ ಮಿಕ್ಕಿರೋ ಎಲ್ಲರೂ ಕೂಡ ನನಗಿಂತ ಚಿಕ್ಕವರಿದ್ದಾರೆ, ಫಿಸಿಕಲ್ ಟಾಸ್ಕ್ಗಳು ಬಂದಾಗಲೂ ಕೂಡ ನಾನೇ ಚೆನ್ನಾಗಿ ಆಡ್ತೀನಿ, ಯಾರೂ ಚೆನ್ನಾಗಿ ಆಡಲ್ಲ, ಒಂದು ವಾದ ಮಾಡುವಂತ ಬಂದಾಗಲೂ ಕೂಡ ನಾನೇ ಚೆನ್ನಾಗಿ ವಾದ ಮಾಡ್ತೀನಿ, ಬೇರೆಯವ್ರು ಯಾರು ಕೂಡ ವಾದ ಮಾಡಲ್ಲ ಅಂತ ಅವರೆಲ್ಲೂ ಹೇಳಿಲ್ಲ. ಸೊ ನಿಮ್ಮ ನಿಮ್ಮ ಒಂದು ಒಪಿನಿಯನ್ ಅದು. ಸೊ ನಿಮ್ಮ ಪ್ರಕಾರ ಯಾರಪ್ಪ ಉಗ್ರಂ ಮಂಜೂರು ಕೊಟ್ಟಂಥ ರೀಸನ್ ಸರಿ ಇತ್ತು ತಪ್ಪಿತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅಂದರೆ ಫಿಫ್ಟಿ ಫಿಫ್ಟಿ, ಅಂದರೆ ಏನು ಗೊತ್ತಾ, ಪೂರ್ತಿ ಸರಿ ಇದೆ ಅಂತಲೂ ಹೇಳೋಕ್ಕಾಗಲ್ಲ, ಪೂರ್ತಿ ತಪ್ಪಿದೆ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಅದಕ್ಕೆ ರಜತ್ ಅವರು ಡೆಫಿನೆಟ್ಲಿ ಬರ್ಸ್ಟ್ ಆಗ್ತಾರೆ. ಅಂದರೆ ಈಚೆ ಬಂದ್ಬಿಟ್ಟು ಶಿಶಿರ್, mokshita ಮತ್ತು ಐಶ್ವರ್ಯ ಅವ್ರು ಕೂತ್ಕೊಂಡಿರ್ತಾರೆ, ಅವ್ರ ಮುಂದೆ ಬಂದ್ಬಿಟ್ಟು ಹೇಳ್ತಾರೆ ಈ ರಾಜನಿಗೆ ಅಂದರೆ ಏನು ಗೊತ್ತಾ, ಈ ರಾಜ ಮೊದಲೇ ಫಿಕ್ಸ್ ಆಗ್ಬಿಟ್ಟಿದ್ದಾನೆ, ಅಂದರೆ ಅವ್ನ ತಲೆಯಲ್ಲಿ ಒಬ್ಬನ ಆಲ್ರೆಡಿ ಇಟ್ಕೊಂಡಿದ್ದಾನೆ, ಅವ್ನ ಪ್ರಕಾರ ವಿನ್ನರ್ ಯಾರನ್ನ ಮಾಡಬೇಕು ಮತ್ತು ರನ್ನರ್ ಅಪ್ ಯಾರನ್ನ ಮಾಡಬೇಕು ಅಂತ. ಸೊ ಅಂದರೆ ನನ್ನ ಹೆಸರಂತೂ ಮೊದಲೇ ಫಿಕ್ಸ್ ಆಗಿದೆ, ನನ್ನ ಮನೆಯಿಂದ ಈಚೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೆ ಅಂತ ಒಂದು ರೀಸನ್ ಕೊಡ್ತಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಯಾಕಂದರೆ ಎಪಿಸೋಡ್ ನೋಡಿದ್ಮೇಲೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಮಗೆ. ರೋಗಿಷ್ಟ ಅನ್ನುವಂಥ ಒಂದು ವರ್ಡ್ ಕೂಡ ಯೂಸ್ ಮಾಡ್ತಾರೆ ರಜತ್ ಉಗ್ರ ಮಂಜು ಅವ್ರಲ್ಲಿ. ಗೈಸ್, ನನ್ನ ಪ್ರಕಾರ ಬೇಡ ಆಯಿತು. ಏನಕ್ಕೆ ಅಂತಂದರೆ ಕೊನೆ ವಾರದಲ್ಲೇ ಅವರು ಯಾವಾಗ ಸೈಡೆ ಮತ್ತು ನನ್ನ ಮಗ ಅಂತ ಯೂಸ್ ಮಾಡ್ತಾರೆ ವರ್ಡ್ಸ್ನ, ಆ ಟೈಮಲ್ಲಿ ಕಿಚ್ಚ ಸುದೀಪ್ ಬೈದಿದೆ ಅವ್ರಿಗೆ. ಯಾಕಂದರೆ ನೀವು ಅಂದರೆ ನಿಮ್ಮ ಚಾಯ್ಸ್ ಆಫ್ ವರ್ಡ್ಸ್ ಯಾವ ರೀತಿ ಇರಬೇಕು ಅಂತಂದರೆ ಅಪೋಸಿಟಲ್ಲಿ ಕೂತ್ಕೊಂಡ್ರೆ ಅದು ಕೆಟ್ಟದಾಗಿ ಕೇಳಿಸ್ಬಾರ್ದು ಅಂತ. ಬಟ್ ರೋಗಿಷ್ಟ ಅನ್ನುವಂಥ ವರ್ಡ್ ನನಗೆ ಯಾಕೋ ಸರಿ ಅನಿಸಿಲ್ಲ ಪರ್ಸ್ನಲಿ. ಸೊ ನೋಡೋಣ ಏನಾಗುತ್ತೆ ಅಂತ. ಡೆಫಿನೆಟ್ಲಿ ಮೇ ಬಿ ಕಿಚ್ಚ ಸುದೀಪ್ ಅವರು ಈ ವಾರದಲ್ಲೂ ಕೂಡ ರಜತ್ ಅವ್ರಿಗೆ ಕ್ಲಾಸ್ ತೊಗೋಬೋದು, ಯಾಕಂದರೆ ಅವ್ರು ಯಾವ ರೀತಿ ವರ್ಡ್ಸ್ ಯೂಸ್ ಮಾಡ್ತಿದ್ದಾರೆ ಅಂತ. ಅದಾದಮೇಲೆ mokshita ಮತ್ತು ತ್ರಿವಿಕ್ರಮ್ ಮ್ಯಾಟ್ರಿಕ್ ಬಂದಾಗ mokshita ಅವ್ರು ಬಂದು ತ್ರಿವಿಕ್ರಮ್ ಅವ್ರನ್ನ ಕ್ಯಾಪ್ಟನ್ಸಿ ಒಟ್ಟಿಂದ ಹೊರಗಡೆ ಇರ್ತಾರೆ. ಗೈಸ್, ನನ್ನ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿತ್ತು. ಏನಕ್ಕೆ ಅಂತಂದರೆ ಇವಾಗ ನಾಮಿನೇಷನ್ ಅಂತ ಬಂದಾಗಲೂ ಕೂಡ ಇವರು ಯಾರಪ್ಪ mokshita ಅವ್ರ ಬಾಯಲ್ಲಿ ಮೊದಲು ಬರೋ ಹೆಸರು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಹೆಸರಲ್ಲಿ mokshita ಸ್ವಲ್ಪ ಟೈಮ್ ಬರುತ್ತೆ, ಇನ್ನೂ ಸ್ವಲ್ಪ ಟೈಮ್ ಬೇರೆ ಹೆಸರು ಕೂಡ ಬರುತ್ತೆ. ಬಟ್ mokshita ಅಂತ ಬಂದಾಗ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ತ್ರಿವಿಕ್ರಮ್ ಹೆಸರೇ ಬರುತ್ತಲ್ಲಿ. ಸೊ ನನ್ನ ಪ್ರಕಾರ ಬಂದು ಬೇರೆಯವ್ರನ್ನೂ ಕೂಡ ಇಡ್ಬೋದಿತ್ತು. ಯಾಕಂದರೆ ಉಗ್ರ ಮಂಜೂರು ಕೂಡ ಒಬ್ಬ ಸ್ಟ್ರಾಂಗ್ ಕಾಂಪಿಟೇಟರ್ ಆಗಿರುವಂಥ ರಜತ್ ಅವ್ರನ್ನ ಇಟ್ಟಿದ್ದಾರೆ. ಯಾಕಂದರೆ ಫಿಸಿಕಲಿ ಸ್ವಲ್ಪ ಫಿಟ್ ಇರೋರನ್ನ mokshita ಅವರು ಕೂಡ ಅದೇ ರೀತಿಯಾಗಿ ಫಿಸಿಕಲಿ ಫಿಟ್ ಇರೋ ತ್ರಿವಿಕ್ರಮ್ನ ಈಚೆ ಇಟ್ಟಿದ್ದಾರೆ. ಅದಕ್ಕೆ mokshita ಕೊಟ್ಟಂಥ ರೀಸನ್ ಏನಂತಂದರೆ ಆ ಸೈಡಿಂದ ತೊಗೊಂಬಂದು ಈ ಸೈಡ್ ಹೇಳ್ತಾರೆ, ಈ ಸೈಡಿಂದ ತೊಗೊಂಡೋಗಿ ಆ ಸೈಡ್ ತೊಗೊಂಡೋಗಿ ಹೇಳ್ತಾರೆ ಅಂತ. ಅಂದರೆ ಏನು ಗೊತ್ತಾ, ಅವ್ರ ಹತ್ರ ಏನಾದರೂ ಸೀಕ್ರೆಟ್ ಹೇಳಿ ಅಂದರೆ ಹೇಳಿದರೆ ನಾವು ಅದನ್ನ ಅವ್ರ ಹತ್ರ ಇಟ್ಕೊಳ್ಳಲ್ಲ ಅವರು. ಅಂದರೆ ಎಲ್ಲರದ್ದು ಒಂದು ರೀತಿಯಾಗಿ ನಂಬಿಕೆ ಇಡುವಂಥ ಒಬ್ಬ ವ್ಯಕ್ತಿ ಅಲ್ಲ ಅಂತಂದ್ಬಿಟ್ಟು ಒಂದು ರೀಸನ್ ಕೊಡ್ತಾರೆ. ಪ್ಲಸ್ ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವರು ಬಂದು ಅದರ ಅಂದರೆ ನಂಬಿಕೆ ಇಡುವಂಥ ವ್ಯಕ್ತಿ ಹೌದಾ ಅಲ್ವಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ನನ್ನ ಪ್ರಕಾರ ಅಂದರೆ ಆ ರೀತಿ ಎಲ್ಲ ಅಷ್ಟೊಂದಿಲ್ಲ ಎಲ್ಲ, ಬಟ್ mokshita ಅವ್ರಿಗೆ ಅಂದರೆ ಅವ್ರು ಯಾವಾಗಲೂ ಕೂಡ ಕೆಟ್ಟದಾಗಿ ಕಾಣಿಸಿದ್ದಾರೆ. ಸೊ ಇವಾಗಲೂ ಕೂಡ ಅದೇ ರೀಸನ್ ತೊಗೊಂಡ್ಬಿಟ್ಟು ನಾಮಿನೇಟ್ ಮಾಡ್ತಾ ಇರೋದು. ನನ್ನ ಪ್ರಕಾರ ಅಂದರೆ ಅಷ್ಟೊಂದು ಕೆಟ್ಟಗಿರುವಂಥ ವ್ಯಕ್ತಿ ಅಂತರಲ್ಲ. ಅದಕ್ಕೆ ಇನ್ಫ್ಯಾಕ್ಟು ನಮ್ಮ ತ್ರಿವಿಕ್ರಮ್ರು ಕೂಡ ಒಂದು ರಿಪ್ಲೈ ಮಾಡ್ತಾರೆ. ಅಂದರೆ ಯಾರು ಭವ್ಯ ಗೌಡ ಹತ್ರ ಬಂದು ಶೇರ್ ಮಾಡ್ಕೋತಾರೆ ಅವ್ರ ಒಂದು ಒಪಿನಿಯನ್ನ ಅವ್ರು ಕೊಟ್ಟಂಥ ರೀಸನ್ ಮೇಲೆ. ಅಂದರೆ ಏನು ಗೊತ್ತಾ, ಇವರು ಒಂದು ರೀತಿ ಗೋಸುಂಬೆ ಥರ ಆಟ ಆಡ್ತಾಯಿದ್ರೆ ನಾನು ಯಾವತ್ತೂ ಕೂಡ ಈ ರೀತಿ ಆಟ ಆಡಿಲ್ಲ ಅಂತ. ಯಾಕಂದರೆ ಗೋಸುಂಬೆ ಅಂದರೆ ಅಂದರೆ ಗೋಸುಂಬೆ ಥರ ಅಂತಂದರೆ ನೀವು ಮೊದಲು ನೋಡಿದರೆ ಉಗ್ರಂ ಮಂಜು, ಗೌತಮಿ ಹಾಗೆ mokshita ಮೂರು ಜನನೂ ಕೂಡ ಒಂದೇ ಟೀಮಲ್ಲಿ ಇರ್ತಾಯಿದ್ರು. ಅಂದರೆ ಅಂದರೆ ಮೂರು ಜನ ಕೂಡ ಇಲ್ಲಿ ಜೊತೆಗೆ ಇರ್ತಾಯಿದ್ರು. ಬಟ್ ಟೈಮ್ ಹೋಗ್ತಾ ಇದ್ದಂಗೂ ಕೂಡ ಅಂದರೆ ಮೂರು ಜನ ಕೂಡ ಬೇರೆ ಆಗ್ತಾರೆ. ಗೌತಮಿ ಮಂಜು ಇಬ್ಬರು ಕೂಡ ಇವಾಗಲೂ ಕೂಡ ಜೊತೆಗಿದ್ದಾರೆ. ಬಟ್ ಅಲ್ಲಿ mokshita ಅಂತವ್ರು ಬಂದಾಗ ಈಚೆ ಬರ್ತಾರೆ. ಸೊ ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ದಿನಗಳ ಕಾಲ ಅವ್ರಿಗೆ ಫೇವ್ರೇಟ್ ಆಗಿದ್ದು ಗೌತಮಿ ಮತ್ತು ಉಗ್ರ ಮಂಜು ಅವರು. ಬಟ್ ಇವಾಗ ಸಪ್ರೇಟಾಗಿ ಬಂದ ಮೇಲೆ ಸೊ ಅದು ಕೂಡ ಗೋಸಂಬೆ ಆಟ ಅಂತ ಹೇಳ್ತಾರೆ ಅಲ್ಲಿ ಎಕ್ಸಾಂಪಲ್ ಕೊಟ್ಟು. ಪ್ಲಸ್ ನಿಮ್ಮ ಪ್ರಕಾರ mokshita ಮತ್ತು ತ್ರಿವಿಕ್ರಮ್ ಅಂದರೆ ಅವರಿಬ್ಬರಲ್ಲಿ ಯಾರು ಸರಿ ಅನಿಸುತ್ತೆ? ಅಂದರೆ ಏನು ಗೊತ್ತಾ, ಅವರು ತ್ರಿವಿಕ್ರಮನ್ನ ಸೆಲೆಕ್ಟ್ ಮಾಡಿದ್ದು ಓಕೆ, ಮತ್ತು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಸೆಲೆಕ್ಟ್ ಮಾಡ್ಕೊಂಡಿದ್ದು ಓಕೆ, ಅದು ಕರೆಕ್ಟ್ ಆಯಿತು. ಇನ್ಫ್ಯಾಕ್ಟ್ ಅವ್ರು ಕೊಟ್ಟಂಥ ರೀಸನ್ ಕೂಡ ಕರೆಕ್ಟಾಗೇ ಇದೆ. ಬಟ್ ಮು ಬಟ್ ತ್ರಿವಿಕ್ರಮ್ ಅವ್ರು ಹೇಳ್ದಂಗೆ ಗೊತ್ತಿಲ್ಲ ಏನಾಗುತ್ತೆ ಅಂದ್ಬಿಟ್ಟು. ಸೊ ನೋಡೋಣ, ನಿಮ್ಮೊಂದು ಒಪಿನಿಯನ್ ಇದ್ರ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ಅದೇ ರೀತಿಯಾಗಿ ಅಂದರೆ ಬೆಳಗ್ಗೆ ಒಂದು ಬಿಟ್ಟಂಥ ಒಂದು ಟಾಸ್ಕಲ್ಲಿ ನೋಡಿದ್ರೆ ಮಣ್ಣಿನ ಅಸ್ತ್ರ ಟಾಸ್ಕಲ್ಲಿ ಸೊ ಯಾರು ವಿನ್ ಆಗಿರ್ಬೋದು ನಿಮ್ಮ ಪ್ರಕಾರ? ಯಾಕಂದರೆ ನನ್ನ ಪ್ರಕಾರ ಮೇ ಬಿ mokshita ಅವ್ರ ತಂಡನೇ ವಿನ್ ಆಗಿರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ರಜತ್ ಮತ್ತು ಹನುಮಂತ ತುಂಬ ಚೆನ್ನಾಗಿ ಆಡಿರ್ತಾರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಕಂಪೇರ್ ಟು ತ್ರಿವಿಕ್ರಮ್ ಮತ್ತು ಧನರಾಜ್ ಅವರು ಅಂತ. ಸೊ ನೋಡೋಣ ಆ ಟಾಸ್ಕಲ್ಲೂ ಕೂಡ ಯಾರು ವಿನ್ ಆಗಿರ್ತಾರೆ ನೋಡೋಣ. ಸೊ ಮೇ ಬಿ ಅಂದರೆ ಈ ವಾರದ ಕ್ಯಾಪ್ಟನ್ ಯಾರು ಆಗಬೇಕು ನಿಮ್ಮ ಪ್ರಕಾರ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ಲಸ್ ನನ್ನ ಪ್ರಕಾರ ಮೇ ಬಿ ಅಂದರೆ ಧನರಾಜಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಈ ವಾರದ ಕ್ಯಾಪ್ಟನ್ನ. ಬಟ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿದ್ರಲ್ಲ ಇನ್ನೂ ಕೂಡ ಗೊತ್ತಾಗಿಲ್ಲ ನಮಗೆ. ಸೊ ಮೇ ಬಿ ಈ ವಾರ ಧನರಾಜ್ ಏನಾದರೂ ಕ್ಯಾಪ್ಟನ್ ಆದರೆ ಅಂದರೆ ಸ್ವಲ್ಪ ಫನ್ ಆಗಿರುತ್ತೆ ನೋಡೋಕ್ಕೆ ಕಂಪ್ಲೀಟ್ ಆಗಿ ಅಂತ. ಮತ್ತು ಅವ್ರು ಹನುಮಂತ ಮತ್ತು ಧನರಾಜ್ ಈ ಒಂದು ಪೂರ್ತಿ ವಾರದಲ್ಲಿ ಮಾಡಿದಂಥ ತಮಾಷೆಗಳು ತುಂಬ ಚೆನ್ನಾಗಿತ್ತು, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯ್ತು ಅದು.
ಸೊ ಅಂದರೆ ಧನರಾಜ್ ಏನಾದರೂ ಕ್ಯಾಪ್ಟನ್ ಆದರೆ ಡೆಫಿನೆಟ್ಲಿ ಅಂದರೆ ಕಂಪ್ಲೀಟಾಗಿ ಅಂದರೆ ಅದೇ ರೀತಿ ಫನ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನಿಮಗೆ ಯಾರು ಕ್ಯಾಪ್ಟನ್ ಆಗಬೇಕಂತ ಆಸೆ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಪ್ರಕಾರ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು, ನಿಮ್ಮ ಒಬ್ಬ ಫೇವ್ರೇಟ್ ಸ್ಪರ್ಧಿ ಯಾರು, ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋಲಿ. ಬಾಯ್.